ಎಲ್ಲ ಹಂತಗಳಲ್ಲಿ ಈ ಬಿಜೆಪಿನವರು, ಮನುವಾದಿಗಳು ಶ್ರೇಣೀಕೃತ ಜಾತಿ ವ್ಯವಸ್ಥೆಯನ್ನು ಪ್ರತಿಪಾದನೆ ಮಾಡ್ತಾ ಬಂದಿರುವಂಥ ಮನುವಾದಿಗಳು ಆರ್‌ಎಸ್‌ಎಸ್ ಬಿಜೆಪಿನವರು. ಆರ್‌ಎಸ್‌ಎಸ್ನ ಎರಡನೇ ಸರ್ಸಂಘ ಚಾಲಕರು ಮಿಸ್ಟರ್ ಗುರೂಜಿ ಗೋಲ್ವಾಲ್ಕರ್ ಅವರು ಅವರ ಬಂಚ್ ಆಫ್ ಥಾಟ್ಸ್ ಅನ್ನುವಂಥ ಪುಸ್ತಕದಲ್ಲಿ ಸ್ಪಷ್ಟವಾಗಿ ಬರೆದಿದ್ದಾರೆ, ಶ್ರೇಣೀಕೃತ ಜಾತಿ ವ್ಯವಸ್ಥೆ ಇರಬೇಕು, ಶೋಷಿತ ವರ್ಗದ ಜನ ಹಾಗೇ ಮುಂದುವರಿಯಬೇಕು, ಅವರ ಅಭಿವೃದ್ಧಿ ಆಗಬಾರದು ಅನ್ನುವಂಥ ರೀತಿಯಲ್ಲಿ ಸಂದೇಶವನ್ನು ಕೊಟ್ಟಿರುವಂಥವ್ರು ಯಾರಾದರೂ ಇದ್ದರೆ ಅದು ಆರ್‌ಎಸ್‌ಎಸ್ನವರು ಮತ್ತು ಭಾರತೀಯ ಜನತಾ ಪಾರ್ಟಿಯವರು. ನಾನು ನಿಮ್ಮ ಮೂಲಕ ಕೇಳಲಿಕ್ಕೆ ಬಯಸ್ತೇನೆ, what is the role of Bharatiya Janata Party, RSS in regard to constitution? ಈ ದೇಶದಲ್ಲಿ ಸಂವಿಧಾನವನ್ನು ಕೊಟ್ಟಂಥವ್ರು ಯಾರಾದರೂ ಇದ್ದರೆ ಅಥವಾ ಸಂವಿಧಾನವನ್ನು ತರ್ತಕ್ಕಂಥದಕ್ಕೆ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ, ಆ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ ಡ್ರಾಫ್ಟಿಂಗ್ ಕಮಿಟಿಯ ಚೇರ್ಮನ್ ಆಗಿ ಅಂಬೇಡ್ಕರ್ ಅವರನ್ನು ನೇಮಕ ಮಾಡಿದಂಥವ್ರು ಯಾರಾದರೂ ಇದ್ದರೆ ಅದು ಕಾಂಗ್ರೆಸ್ಸು, ನೆಹರು ಸರ್ಕಾರ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ಅಂಬೇಡ್ಕರ್ ಅವರು ಕೊಟ್ಟಂಥ ಎಲ್ಲ ಶಿಫಾರಸುಗಳನ್ನು, ಸಂವಿಧಾನವನ್ನು, more particularly Article 332 to 342, 340ನಲ್ಲಿ OBCಗೆ, 341ನಲ್ಲಿ SCಗೆ, 342ನಲ್ಲಿ STಗೆ, ಸೊ ಹಾಗೆ ರೆಡ್ ವಿತ್ ಆರ್ಟಿಕಲ್ 16 ಈ ಸಾಮಾಜಿಕ ನ್ಯಾಯಕ್ಕೆ ಒತ್ತು ಕೊಟ್ಟಂಥ ಸಂವಿಧಾನವನ್ನು ಜಾರಿಗೆ ತಂದಂಥವ್ರು, ಅಂಬೇಡ್ಕರ್ ಅವರ ವಿಚಾರದಲ್ಲಿ ನಂಬಿಕೆ ಇಟ್ಟು ತಂದಂಥವ್ರು ಯಾರಾದರೂ ಇದ್ದರೆ ಅದು ಕಾಂಗ್ರೆಸ್ಸು, ನೆಹರು ಮತ್ತು ಇನ್ನಿತರ ನಾಯಕರು ಅನ್ನೋದನ್ನು ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಅಷ್ಟೇ ಅಲ್ಲ, 1950ರಲ್ಲಿ Schedule Caste Reservation Order 1950, Schedule Tribes Reservation Order 1950, ಇದನ್ನು ತಂದಂಥವ್ರು ಯಾರಾದರೂ ಇದ್ದರೆ ಅದು ಕಾಂಗ್ರೆಸ್ನವರು, ಅದು ಭಾರತೀಯ ಜನತಾ ಪಾರ್ಟಿಯವರಲ್ಲ.